ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ. ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮ್ಮೆಲ್ಲರಿಗೂ ತುಂಬಾ ವಿಶೇಷವಾಗಿರುವಂಥ ಬರೀ ಅಕ್ಕಿನ ಬಳಸಿ ಹಾಗೆ ಒಂದು ಸ್ವಲ್ಪ ಮಸಾಲೆನ ಹಾಕಿಬಿಟ್ಟು ಎರಡು ರೀತಿಯಾಗಿರುವಂಥ ದೋಸೆಗಳನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಸಾಲೆ ಭರಿತವಾದಂಥ ಒಂದು ನೀರು ದೋಸೆ ಹಾಗೆ ಒಂದು ಪ್ಲೇನ್ ದೋಸೆ. ತುಂಬ ಚೆನ್ನಾಗಿರತ್ತೆ ಈ ಎರಡು ದೋಸೆಗಳು ಕೂಡ. ಹಾಗೆ ಈ ಎರಡು ದೋಸೆಗಳನ್ನು ಒಂದೇ ಹಿಟ್ಟಿನಿಂದ ಮಾಡುವಂಥದ್ದು. ಈ ಎರಡು ದೋಸೆಗಳು ಕೂಡ ಟೇಸ್ಟ್ ಒಂದೇ ಥರ ಇದ್ದರೂ ಅದರ ಟೆಕ್ಸ್ಚರು ತುಂಬ ಡಿಫ್ರೆಂಟಾಗಿ ಇರುತ್ತೆ. ನಿಮಗೆ ಆ ದೋಸೆ ತಿಂದಾಗ ದಪ್ಪವಾಗಿ ತುಂಬ ಚೆನ್ನಾಗಿ ಪ್ಲೇನಾಗಿ ಇರುತ್ತೆ ಈ ರೀತಿಯಾಗಿರುವಂಥ ದೋಸೆ. ಇನ್ನೊಂದು ನೀರು ದೋಸೆ. ಹಾಗಾದರೆ ಈ ರುಚಿಯಾಗಿರುವಂಥ ಡಿಫ್ರೆಂಟ್ ಆದ ಎರಡು ವಿಧವಾಗಿರುವಂಥ ದೋಸೆನ ಮಸಾಲೆ ಭರಿತವಾಗಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ಗೆ ನಾನು ಇಲ್ಲಿ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿರೋಂಥ ಅಕ್ಕಿನ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಈ ಮಿಕ್ಸಿ ಜಾರ್ಗೆ ಅಕ್ಕಿ ಹಾಕೊಂಡಿದ್ದಾದಮೇಲೆ ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿನ ಹಾಕೋಬೇಕಾಗತ್ತೆ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಧನಿಯಾ ಹಾಕ್ಕೊತಾ ಇದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಮಸಾಲೆ ಒಂದು ಸ್ವಲ್ಪ ಖಾರವಾಗಿ ಇರಲಿ ಅನ್ನೋದಕ್ಕೋಸ್ಕರ ಒಂದು ಎರಡು ಒಣಮೆಣಸಿನ್ಕಾಯಿ ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ನೀರನ್ನು ಸೇರಿಸ್ಕೊಂಡು ಗಟ್ಟಿಯಾಗಿ ಇದನ್ನು ರುಬ್ಕೋಬೇಕಾಗತ್ತೆ. ದೋಸೆ ಹಿಟ್ಟನ್ನ ಅದಕ್ಕೆ ರುಬ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ತುಂಬ ನುಣ್ಣಗೆ ಆದಷ್ಟು ನೀವು ರುಬ್ಕೋಬೇಕಾಗತ್ತೆ. ಬೇಗನೆ ಆಗಿಬಿಡತ್ತೆ ರುಬ್ಕೊಳ್ಳೋದು ಕೂಡ. ಹಾಗೆ ನೀವು ಕಲರ್ ನೋಡ್ತಾ ಇರ್ಬೋದು, ಒಂದು ಆರೆಂಜಿಶ್ ಕಲರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಆದಷ್ಟು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಿ ತೆಗೆದಿಟ್ಕೋಬೇಕಾಗತ್ತೆ. ಇದಕ್ಕೆ ನಾವು ಎರಡು ರೀತಿಯಾಗಿರುವಂಥ ದೋಸೆನ ಮಾಡ್ಕೊಳ್ಳೋದ್ರಿಂದ ಇದನ್ನು ನಾನು ಎರಡು ಭಾಗಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ಒಂದು ಇದೇ ರೀತಿಯಲ್ಲಿ ಗಟ್ಟಿಯಾಗಿ ಇರಬೇಕು ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಯಲ್ಲಿ. ಸೊ ಇದನ್ನು ನಾನು ಒಂದು ಸ್ವಲ್ಪ ಭಾಗದಷ್ಟು ಮಾತ್ರ ಬೇರೆ ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಇನ್ನೊಂದು ನೀರು ದೋಸೆ ಮಾಡೋದಕ್ಕೆ ಬಳಸ್ತಾ ಇದ್ದೀನಿ. ಇನ್ನೊಂದು ನೀರು ದೋಸೆ ಮಾಡೋದಕ್ಕೆ ಬಳಸುವಂಥ ಹಿಟ್ಟಿಗೆ ನೀವು ನೀರು ದೋಸೆ ಹಿಟ್ಟಿನ ಹದಕ್ಕೆ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಸಮಯದಲ್ಲಿ ಉಪ್ಪು ಸ್ವಲ್ಪ ನೀರು ದೋಸೆ ಹಿಟ್ಟಿಗೆ ಕಡಿಮೆ ಅನಿಸ್ಬಹುದು, ಸ್ವಲ್ಪ ನೋಡ್ಕೊಂಬಿಟ್ಟು ನೀರು ದೋಸೆ ಹಿಟ್ಟಿಗೆ ಉಪ್ಪನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಗಟ್ಟಿಯಾಗಿರೋ ಹಿಟ್ಟನ್ನು ತೊಗೊಂಬಿಟ್ಟು ಮಾಮೂಲಿ ದೋಸೆ ಮಾಡೋ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಪ್ಲೇನಾಗಿ ಇರುತ್ತೆ, ದಪ್ಪವಾಗಿ ಇರುತ್ತೆ. ನೀವು ದಪ್ಪ ಮಾಮೂಲಿ ದೋಸೆ ಇಷ್ಟಪಡೋರು ಈ ರೀತಿಯಾಗಿರುವಂಥ ದೋಸೆನ ಮಾಡ್ಕೋಬಹುದು. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಂಡ್ಬಿಟ್ಟು ಈ ರೀತಿ ಒಂದು ಸ್ವಲ್ಪ ಮುಚ್ಚಿ ಅದನ್ನು ಬೇಯಿಸ್ಕೊಂಡು ಎರಡು ಕಡೆ ಕೂಡ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇದು ಕೂಡ ತುಂಬ ಚೆನ್ನಾಗಿ ಇರುತ್ತೆ, ನಿಮಗೆ ಇದು ಫುಲ್ ಫಿಲ್ಲಿಂಗ್ ಆಗಿರುತ್ತೆ. ಒಂದು ದೋಸೆ ತಿಂದರೆ ತುಂಬ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ. ಬಟ್ ನೀರು ದೋಸೆ ಹಾಗಾಗಲ್ಲ, ತುಂಬ ರುಚಿಯಾಗಿ ಇರುತ್ತೆ, ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಬಟ್ ಒಂದು ಮೂರಂತೂ ತಿನ್ನಬೇಕಾಗತ್ತೆ ಈ ದೋಸೆನ ಮಾತ್ರ, ತುಂಬ ರುಚಿಯಾಗಿರುತ್ತೆ. ಸೊ ಈಗ ನಾನು ನೀರು ದೋಸೆ ಮಾಡೋ ರೀತಿಯಲ್ಲಿ ಇದನ್ನು ಹಂಚಿನ ಮೇಲೆ ನೀರು ದೋಸೆ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಇದನ್ನು ಕ್ರಿಸ್ಪಿ ಆಗೋ ರೀತಿಯಲ್ಲಿ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಮಾತ್ರ ನೀವು ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ದೋಸೆನ ಮಾಡ್ಕೋಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಈ ರೀತಿಯಾಗಿರುವಂಥ ಒಂದು ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಚೆನ್ನಾಗಿ ತೆಳ್ಳಗೆ ಈ ಹಿಟ್ಟನ್ನು ಹಾಕೋತೀರೋ ಅಷ್ಟು ಕ್ರಿಸ್ಪಿಯಾಗಿ ಈ ದೋಸೆಗಳು ಬರ್ತಾ ಹೋಗುತ್ತೆ. ಇದಕ್ಕೆ ಒಂದು ಬೆಸ್ಟ್ ಕಾಂಬಿನೇಷನು ಚಟ್ನಿ. ಚಟ್ನಿ ಬಿಟ್ಟು ಬೇರೆ ನಿಮಗೆ ಯಾವುದು ಕೂಡ ಇದಕ್ಕೆ ಹಿಡಿಸೋದಿಲ್ಲ. ಕಾಯಿ ಚಟ್ನಿ ಮಾಡಿಕೊಂಡ್ರೆ ರೆಡಿ ಆಗಿಬಿಡತ್ತೆ. ಸೊ ಇದೇ ರೀತಿಯಲ್ಲಿ ಎಲ್ಲ ದೋಸೆಗಳು ಕೂಡ ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ ಈ ನೀರು ದೋಸೆ ಹಿಟ್ಟಿನಲ್ಲಿ. ನಾನು ಇದರ ಎರಡರಲ್ಲೂ ಇಷ್ಟಪಟ್ಟಿದ್ದು ಅಂದರೆ ನೀರು ದೋಸೆ. ಇದು ಕೂಡ ಚೆನ್ನಾಗಿತ್ತು, ಬಟ್ ನೀರು ದೋಸೆ ಅಲ್ಟಿಮೇಟ್ ಆಗಿತ್ತು. ಸೊ ನೀವು ಕೂಡ ಈ ರೀತಿಯಾಗಿರುವಂಥ ಎರಡು ವಿಧವಾದ ಒಂದೇ ಹಿಟ್ಟಿನಲ್ಲಿ ದೋಸೆನ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ಮಾಡೋಕ್ಕೂ ಕೂಡ ಅಷ್ಟೇ ಸುಲಭವಾದ ರೀತಿ ಕೂಡ ಹೌದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಒಂದೇ ಹಿಟ್ಟಿನಲ್ಲಿ ಎರಡು ರೀತಿಯಾಗಿರುವಂಥ ದೋಸೆನ ಮಾಡ್ಕೋಬಹುದು ಅಂತ. ಸೊ ಖಂಡಿತ ನೀವು ಕೂಡ ಈ ದೋಸೆನ ನಿಮ್ಮನೆಯಲ್ಲೂ ಟ್ರೈ ಮಾಡಲೇಬೇಕು. ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ಖಂಡಿತ ತಿಳಿಸಿ. ಹಾಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಎಂದಿನಂತೆ ಇನ್ನೊಂದು ಸೂಪರ್ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. Until then, take care, bye bye.